ನಮಸ್ಕಾರ ಎಲ್ಲರಿಗೂ, welcome back to my channel. ನಾನಿವತ್ತು ಕುರ್ತಿನ ಯಾವ ರೀತಿಯಾಗಿ reuse ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಅಂದರೆ ಕುರ್ತಿನ ಯಾವ ರೀತಿಯಾಗಿ ಕನ್ವರ್ಟ್ ಮಾಡಿ four to five year baby ಫ್ರಾಕನ್ನು ಹೊಲಿಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಕುರ್ತಿಯಲ್ಲಿ ಸ್ಟಿಚ್ಚನ್ನು ರಿಮೂವ್ ಮಾಡಿ ಎಲ್ಲ ಪಾರ್ಟನ್ನು ಸೆಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದು ಕುರ್ತಿ ಅಪ್ಪರ್ ಪಾರ್ಟ್. ಈಗ ನೋಡಿ, ನೆಕ್ ಎಲ್ಲಿಗಿದೆ ಅಲ್ಲಿವರೆಗೂ ನಾವು ಈ ರೀತಿಯಾಗಿ ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕು. ಸೇಮ್ ಇದೇ ರೀತಿ ಬ್ಯಾಕ್ ಪಾರ್ಟ್ಗೂ ಕೂಡ ನೆಕ್ ಎಲ್ಲಿವರೆಗೂ ಇದೆ ಅಲ್ಲಿವರೆಗೂ ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕು. ಈ ಬೇಬಿ ಫ್ರಾಕನ್ನು ನೀವು ಕುರ್ತಿಯಿಂದನೂ ಸ್ಟಿಚ್ ಮಾಡ್ಬೋದು, ಇಲ್ಲಾಂದರೆ ನೀವು ಸೆಪ್ರೇಟಾಗಿ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡ್ತೀನಿ ಅಂದರೆ ಇದಕ್ಕೆ ಒನ್ ಪಾಯಿಂಟ್ ಫೈವ್ ಮೀಟರ್ ಬಟ್ಟೆ ಬೇಕಾಗುತ್ತೆ. ನೀವೇನಾದರೂ ಚಾನಲನ್ನು ಮೊದಲ ಬಾರಿ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ಈಗ ಕಟ್ ಮಾಡ್ಕೊಂಡಿರೋ ಫ್ಯಾಬ್ರಿಕನ್ನು ನಾನು ಟೂ ಫೋಲ್ಡ್ ಮಾಡಿ ಒಂದ್ರ ಮೇಲೆ ಒಂದು ಈ ರೀತಿಯಾಗಿ ಇಟ್ಕೋತೀನಿ. ಇದರೊಳಗೆ ಈಗ baby frock ಅಪ್ಪರ್ ಪಾರ್ಟನ್ನು ಕಟ್ಟಿಂಗ್ ಮಾಡೋಣ. ನೋಡಿ, ಈ ಕಡೆ ಫೋಲ್ಡ್ ಸೈಡ್ ಇದೆ, ಈ ಕಡೆ ಓಪನ್ ಸೈಡ್ ಇದೆ. ಈ ಫೋರ್ ಫೋಲ್ಡ್ ಲೆಂತನ್ನು ನಾನು ಹತ್ತು ಇಂಚ್ ತೊಗೊಂಡಿದ್ದೀನಿ ಮತ್ತು ವಿಡ್ತನ್ನು ಕೂಡ ಹತ್ತು ಇಂಚ್ ತೊಗೊಂಡಿದ್ದೀನಿ. ಈಗ ಇಲ್ಲಿಂದ ಶೋಲ್ಡರ್ ಮಾರ್ಕ್ ಮಾಡೋಣ. ಶೋಲ್ಡರ್ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ ಮತ್ತು ಇದೇ ಪಾಯಿಂಟಿಂದ ಆರ್ಮೋಲ್ನು ಕೂಡ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡಬೇಕು. ಆರ್ಮೋಲ್ ಮಾರ್ಕ್ ಮಾಡಿದ್ವಿ, ಅದೇ ಪಾಯಿಂಟಿಗೆ ಚೆಸ್ಟ್ ರೌಂಡನ್ನು ಮಾರ್ಕ್ ಮಾಡಬೇಕು. ಚೆಸ್ಟ್ ರೌಂಡ್ ನಾನು ಎಂಟೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಫಾರ್ಮುಲಾ ಬಂದು ಚೆಸ್ಟ್ ರೌಂಡ್ ಎಷ್ಟಿರುತ್ತೆ ಅದನ್ನು ಫೋರಿಂದ ಡಿವೈಡ್ ಮಾಡಿ ಪ್ಲಸ್ ಒನ್ ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡಿ ಇಲ್ಲಿ ಚೆಸ್ಟ್ ರೌಂಡ್ಗೆ ಮಾರ್ಕ್ ಮಾಡಬೇಕು. ಮತ್ತು ವೆಸ್ಟ್ ರೌಂಡ್ಗೆ ನಾನು ಯೋ ಸೆವೆನ್ ಪಾಯಿಂಟ್ ಫೈವ್ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಫಾರ್ಮುಲಾ ಬಂದು ವೆಸ್ಟ್ ರೌಂಡ್ ಎಷ್ಟಿರುತ್ತೋ ಅದನ್ನು ಫೋರಿಂದ ಡಿವೈಡ್ ಮಾಡಿ ಪ್ಲಸ್ ಒನ್ ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡಿ ಮಾರ್ಕ್ ಮಾಡಬೇಕು. ಇಲ್ಲಿ ನೆಕ್ ವಿಡ್ತನ್ನು ನಾನು ಟೂ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ ಮತ್ತು ಫ್ರಂಟ್ ನೆಕ್ ಡೆಪ್ತನ್ನು ತ್ರೀ ಪಾಯಿಂಟ್ ಫೈವ್ ಇಂಚಿಗೆ ಮಾರ್ಕ್ ಮಾಡಿ ಬ್ಯಾಕ್ ನೆಕ್ ಡೆಪ್ತನ್ನು ತ್ರೀ ಇಂಚಿಗೆ ಮಾರ್ಕ್ ಮಾಡಿ ರೌಂಡ್ ಶೇಪನ್ನು ಶೇಪ್ ಹಾಕ್ಕೊಂಡಿದ್ದೀನಿ ಫ್ರಂಟಿಗೆ ಮತ್ತು ಬ್ಯಾಕ್ ನೆಕ್ಗೆ. ನಾನೀಗ ಮಾರ್ಕಿಂಗ್ ಮಾಡಿದ್ದೀನಿ. ಇದು ಫೋರ್ ಟು ಫೈವ್ ಇಯರ್ ಬೇಬಿಗೆ ಕರೆಕ್ಟಾಗಿ ಬರುತ್ತೆ. ಇದೇ ಮಾರ್ಕಿಂಗನ್ನು ನೀವು ಕೂಡ ಮಾಡ್ಬೋದು. ಇಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ಆರ್ಮೋಲ್ ಶೇಪನ್ನು ಶೇಪ್ ಹಾಕೋತಾ ಇದ್ದೀನಿ. ಈಗ ಯಾವ ರೀತಿ ಮಾರ್ಕಿಂಗ್ ಮಾಡಿದ್ವಿ ಅದೇ ಮಾರ್ಕಿಂಗ್ ಮೇಲೆ ಕಟ್ಟಿಂಗ್ ಮಾಡ್ಕೊಳ್ಬೇಕು. ಕಟ್ಟಿಂಗ್ ಮಾಡ್ಕೊಂಡಿದ್ದಾಯಿತು. ಈಗ ಫ್ಯಾಬ್ರಿಕನ್ನು ಓಪನ್ ಮಾಡಿಕೊಂಡು ಬ್ಯಾಕ್ ಪಾರ್ಟಿಗೆ ಟೂ ಇಂಚಿಗೆ ಮಾರ್ಕ್ ಮಾಡಬೇಕು ಮತ್ತು ಟೂ ಇಂಚಿಗೆ ಮಾರ್ಕ್ ಮಾಡಿ ಇದನ್ನು ಕಟ್ ಮಾಡಬೇಕು, ಯಾಕಂದರೆ ಇಲ್ಲಿ ಬಟನ್ ಅಟ್ಯಾಚ್ ಮಾಡೋ ಸಲುವಾಗಿ. Baby frock upper part cutting ಆಗಿದೆ. ಈಗ ಬಾಟಮ್ ಪಾರ್ಟನ್ನು ಕಟ್ಟಿಂಗ್ ಮಾಡೋಣ. ಬಾಟಮ್ ಪಾರ್ಟ್ ಕಟ್ಟಿಂಗ್ ಮಾಡ್ಕೊಳ್ಳೋ ಸಲುವಾಗಿ ನಾನಿಲ್ಲಿ ಫೋರ್ ಫೋಲ್ಡಲ್ಲಿ ಫ್ಯಾಬ್ರಿಕನ್ನು ತೊಗೊಂಡಿದ್ದೀನಿ. ಈ four fold length eighteen inch ಇದೆ, ಆಮೇಲೆ ವಿಡ್ತು ಫಿಫ್ಟೀನ್ ಪಾಯಿಂಟ್ ಫೈವ್ ಇಂಚ್ ಇದೆ.
ಈ ಕಡೆ ಫೋಲ್ಡ್ ಸೈಡ್ ಇದೆ. ಈಗ ಫೋಲ್ಡ್ ಸೈಡ್ದಿಂದ ನಾವು ಮಾರ್ಕಿಂಗ್ ಮಾಡಬೇಕು. ನೋಡಿ, ಇಲ್ಲಿ ನಾನು baby frock ಅಪ್ಪರ್ ಪಾರ್ಟನ್ನು ತೊಗೊಂಡಿದ್ದೀನಿ. ಮತ್ತು ಫೋಲ್ಡ್ ಸೈಡ್ ಕಡೆ ಫೋಲ್ಡ್ ಸೈಡನ್ನು ಇಟ್ಕೊಂಡು ಈ ಕಡೆ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಅಪ್ಪರ್ ಬಾಡಿ ಪಾರ್ಟಿಗೆ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿದ್ವಿ. ಅದೇ ಎರಡೂವರೆ ಇಂಚನ್ನು ಬಾಟಮ್ ಪಾರ್ಟ್ಗೂ ಕೂಡ ಮಾರ್ಕ್ ಮಾಡಬೇಕು. ಮತ್ತು ಇಲ್ಲಿ ಎಷ್ಟು ಉಳಿದಿದೆ ಅಂತ ಅಳತೆ ನೋಡ್ಕೋಬೇಕು. ಇಲ್ಲಿ ಐದು ಇಂಚ್ ಉಳಿದಿದೆ. ಇದೇ ಐದು ಇಂಚನ್ನು ನಾವು ಇಲ್ಲಿ ಹಾಫ್ ಇಂಚ್ ಮಾರ್ಜಿನನ್ನು ಸೇರಿಸ್ಕೊಂಡು ಐದೂವರೆ ಇಂಚಿಗೆ ಮಾರ್ಕ್ ಮಾಡಬೇಕು. ಮತ್ತು ಈ ಎರಡು ಪಾಯಿಂಟನ್ನು ಸ್ಟೇ ಕ್ರಾಸಾಗಿ ಲೈನ್ ಎಳ್ಕೊಂಡು ಕೂಡಿಸ್ಕೋಬೇಕು. ಈಗ ಈ ಮಾರ್ಕಿನ ಮೇಲೆ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕಟಿಂಗ್ ಮಾಡ್ಕೊಂಡಿದ್ಮೇಲೆ ಈ ಕಡೆ ಫೋರ್ ಪೀಸ್ ಬಂದಿವೆ ಮತ್ತು ಈ ಕಡೆ ಟೂ ಪೀಸ್ ಬಂದಿವೆ. ಫೋರ್ ಪೀಸ್ ಬಂದಿವೆ. ಈ ಪಾರ್ಟನ್ನು ಎತ್ತಿ ಸೀದಾ ಸೈಡನ್ನು ಕ್ರಾಸ್ ಸೈಡ್ ಕಡೆ ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೋಬೇಕು. ಹಾಫ್ ಇಂಚ್ ನಾನು ಈ ಕಡೆ ಮೇಲಕ್ಕೆ ಎತ್ತಿ ಇಡ್ತಾ ಇದ್ದೀನಿ, ಅಂದರೆ ಇದು ಸ್ಟಿಚಿಂಗಲ್ಲಿ ಹೋಗುತ್ತೆ ಹಾಫ್ ಇಂಚ್. ಅದ್ರ ಸಲುವಾಗಿ ಇಲ್ಲಿ ಬಾಟಮಲ್ಲಿ ನಾವು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಇಲ್ಲೂ ಕೂಡ ಈಗ ಕಟ್ಟಿಂಗ್ ಮುಗಿದಿದೆ, ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ. ನೋಡಿ, ಇದರಲ್ಲಿ ಟೂ ಫ್ಯಾಬ್ರಿಕ್ ಪೀಸ್ ಬಂದಿದೆ. ಅದರಲ್ಲಿ ಒಂದನ್ನು ನಾನು ತೆಗೆದಿಟ್ಕೋತಾ ಇದ್ದೀನಿ. ಮತ್ತು ಇದನ್ನು ಓಪನ್ ಮಾಡಿ ಈ ರೀತಿಯಾಗಿ ಇಟ್ಕೋಬೇಕು. ಮತ್ತು ಇದರಲ್ಲಿ ಫೋರ್ ಪೀಸ್ ಬಂದಿವೆ. ಇದರಲ್ಲಿ ಟೂ ಪೀಸನ್ನು ನಾನು ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಟೂ ಪೀಸ್ ಬಂದಿವೆ, ಅದನ್ನು ಈ ಕಡೆಗೆ ಒನ್ ಒನ್ ಫ್ಯಾಬ್ರಿಕ್ ಪೀಸನ್ನು ಜಾಯಿಂಟ್ ಮಾಡಬೇಕು. ಈ ರೀತಿಯಾಗಿ ಕಾಲು ಇಂಚ್ ಮಾರ್ಜಿನನ್ನು ಬಿಟ್ಟು ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಫ್ಯಾಬ್ರಿಕ್ ಪೀಸನ್ನು ಸ್ಟ್ರೇಟ್ ಸೈಡನ್ನು ನಾವು ಕ್ರಾಸ್ ಸೈಡ್ ಕಡೆ ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೋಬೇಕು. ಕಾಲು ಇಂಚ್ ಮಾರ್ಜಿನನ್ನು ಬಿಟ್ಟು ಸ್ಟಿಚ್ ಹಾಕೋಬೇಕು. ಇದೇ ರೀತಿ ನಾವು ಬ್ಯಾಕ್ ಪಾರ್ಟಿಗೂ ಕೂಡ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮೂರು ಫ್ಯಾಬ್ರಿಕ್ ಪೀಸನ್ನು ನಾನು ಫ್ರಂಟ್ಗೆ ಸ್ಟಿಚ್ ಮಾಡಿದ್ದೀನಿ ಮತ್ತು ಮೂರು ಫ್ಯಾಬ್ರಿಕ್ ಪೀಸನ್ನು ನಾನು ಬ್ಯಾಕ್ಗೆ ಸ್ಟಿಚ್ ಮಾಡಿದ್ದೀನಿ. ಫ್ರಾಕ್ ಬಾಟಮ್ ಪಾರ್ಟ್ ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಈಗ ಅಪ್ಪರ್ ಬಾಡಿ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಫ್ರಂಟ್ ಪಾರ್ಟನ್ನು ಸೀದಾ ಇಟ್ಕೊಂಡು ಅದ್ರ ಮೇಲೆ ಬ್ಯಾಕ್ ಪಾರ್ಟನ್ನು ಉಲ್ಟಾ ಇಟ್ಕೊಂಡು ಶೋಲ್ಡರನ್ನು ಜಾಯಿಂಟ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಶೋಲ್ಡರನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬ್ಯಾಕ್ ಪಾರ್ಟಿಗೆ ಟೂ ಇಂಚಿಗೆ ಕಟ್ ಮಾಡಿದ್ದೀವಿ. ಅದನ್ನು ಈ ರೀತಿಯಾಗಿ ಒಂದು ಫ್ಯಾಬ್ರಿಕ್ ಪೀಸನ್ನು ತೊಗೊಂಡು ಎರಡು ಇಂಚಿಗೆ ಫ್ಯಾಬ್ರಿಕ್ ಪೀಸಲ್ಲಿ ಕೂಡ ಕಟ್ ಮಾಡಿಕೊಂಡು ಇದ್ರ ಮೇಲೆ ಈ ರೀತಿಯಾಗಿ ಸ್ಟಿಚ್ ಹಾಕೋಬೇಕು. ನೋಡಿ, ಇಲ್ಲಿ ನಾನು ಸ್ಟಿಚ್ ಹಾಕೊಂಡಿದ್ದೀನಿ. ಇದನ್ನು ಈಗ ರಾಂಗ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕು. ಇದೇ ರೀತಿ ನಾವು ನೆಕ್ಕನ್ನು ಮತ್ತು ಶೋಲ್ಡರನ್ನು ಕೂಡ ತಯಾರು ಮಾಡ್ಕೋಬೇಕು. ಅದಕ್ಕಾಗಿ ನಾನು ಒನ್ ಇಂಚ್ ವಿಡ್ತಿರೋ ಒಂದು ಸ್ಟ್ರಿಪ್ಪನ್ನು ತೊಗೊಂಡಿದ್ದೀನಿ. ಕ್ರಾಸಾಗಿ ಕ್ರಾಸ್ ಸ್ಟ್ರಿಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ಈ ರೀತಿಯಾಗಿ ನೀಟಾಗಿ ನೆಕ್ಗೆ ಕಾಲು ಇಂಚ್ ಮಾರ್ಜಿನನ್ನು ಬಿಟ್ಟು ಈ ಸ್ಟ್ರಿಪ್ಪನ್ನು ಜಾಯಿಂಟ್ ಮಾಡ್ಕೋಬೇಕು.
ಇದೇ ರೀತಿ ಶೋಲ್ಡರ್ಗೂ ಕೂಡ ಈ ಸ್ಟ್ರಿಪ್ಪನ್ನು ಜಾಯಿಂಟ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಶೋಲ್ಡರ್ಗೂ ಕೂಡ ಇದೇ ರೀತಿ ನಾವು ಸ್ಟ್ರಿಪ್ಪನ್ನು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಸ್ಟ್ರಿಪ್ಪನ್ನು ನಾನು ನೆಕ್ಗೆ ಮತ್ತು ಶೋಲ್ಡರ್ಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಸ್ಟ್ರಿಪ್ಪನ್ನು ನಾವು ರಾಂಗ್ ಸೈಡ್ಗೆ ಡಬಲ್ ಫೋಲ್ಡ್ ಮಾಡಿ ಈ ರೀತಿಯಾಗಿ ಟರ್ನ್ ಮಾಡಿಕೊಂಡು ಟಾಪ್ ಸ್ಟಿಚ್ ಹಾಕೋಬೇಕು ಫುಲ್ ರೌಂಡಲ್ಲಿ ನೆಕ್ಗೆ. ಅದೇ ರೀತಿ ಇಲ್ಲಿ ಶೋಲ್ಡರ್ಗೂ ಕೂಡ ಟೂ ಫೋಲ್ಡ್ ಮಾಡಿಕೊಂಡು ಟಾಪ್ ಸ್ಟಿಚ್ ಹಾಕೋಬೇಕು. ಈಗ ನಾನು ನೆಕ್ ಮತ್ತು ಶೋಲ್ಡರನ್ನು ತಯಾರು ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣುತ್ತೆ ಸ್ಟಿಚ್ ಆದಮೇಲೆ. ಈಗ ನಾವು ಅಪ್ಪರ್ ಪಾರ್ಟ್ಗೆ ಬಾಟಮ್ ಪಾರ್ಟನ್ನು ಅಟ್ಯಾಚ್ ಮಾಡ್ಕೋಬೇಕು. ಬಾಟಮ್ ಪಾರ್ಟ್ನ ಒಂದು ಪಾರ್ಟನ್ನು ತೊಗೊಂಡಿದ್ದೀನಿ ಮತ್ತು ಅದ್ರ ಮೇಲೆ ನಾನು ಅಪ್ಪರ್ ಪಾರ್ಟ್ನ ಉಲ್ಟಾ ಇಟ್ಕೊಂಡು ಈ ರೀತಿಯಾಗಿ ಉಲ್ಟಾ ಇಟ್ಕೊಂಡು ಕಾಲು ಇಂಚ್ ಮಾರ್ಜಿನನ್ನು ಬಿಟ್ಟು ಎರಡು ಪಾರ್ಟನ್ನು ಅಟ್ಯಾಚ್ ಮಾಡ್ಕೋಬೇಕು. ಅದೇ ರೀತಿ ನಾವು ಬ್ಯಾಕ್ ಪಾರ್ಟ್ಗೂ ಕೂಡ ಬಾಟಮ್ ಪಾರ್ಟ್ ಮೇಲೆ ಅಪ್ಪರ್ ಬಾಡಿ ಪಾರ್ಟನ್ನು ನಾವು ಉಲ್ಟಾ ಇಟ್ಕೊಂಡು ಕಾಲು ಇಂಚ್ ಮಾರ್ಜಿನನ್ನು ಬಿಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಈಗ ನಾನು ನಾಲ್ಕು ಬಾಡಿ ಪಾರ್ಟನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಕೊನೆಯ ಹಂತ ಅಂದರೆ ಫಿಟ್ಟಿಂಗ್. ಫಿಟ್ಟಿಂಗ್ ಮಾಡ್ಕೊಳ್ಳೋ ಸಲುವಾಗಿ ಫ್ರಾಕನ್ನು ಉಲ್ಟಾ ಮಾಡ್ಕೊಂಡಿದ್ದೀನಿ. ಚೆಸ್ಟ್ದಿಂದ ವೆಸ್ಟ್ವರೆಗೂ ಒಂದು ಇಂಚ್ ಮಾರ್ಜಿನನ್ನು ಬಿಟ್ಟು ಸ್ಟಿಚ್ ಹಾಕೋಬೇಕು ಮತ್ತು ಬಾಟಮ್ವರೆಗೂ ಹಾಫ್ ಇಂಚ್ ಮಾರ್ಜಿನನ್ನು ಬಿಟ್ಟು ಸ್ಟಿಚ್ ಹಾಕೋಬೇಕು. ಮತ್ತು ಇಲ್ಲಿ ಬಾಟಮಲ್ಲಿ ಟೂ ಫೋಲ್ಡ್ ಮಾಡಿ ಫುಲ್ ರೌಂಡಲ್ಲಿ ಟಾಪ್ ಸ್ಟಿಚ್ ಹಾಕೋಬೇಕು. ಈಗ ಫೈನಲ್ ಆಗಿ ನಾನು ಫಿಟ್ಟಿಂಗನ್ನು ಮಾಡ್ಕೊಂಡಿದ್ದೀನಿ ಮತ್ತು ಬಾಟಮಲ್ಲಿ ಕೂಡ ಟೂ ಫೋಲ್ಡ್ ಮಾಡಿ ಟಾಪ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಫೈನಲ್ ಲುಕ್. ನೀವು ಕೂಡ ನಿಮ್ಮ ಮನೇಲಿ ವೇಸ್ಟಾಗಿ ಬಿದ್ದಿರೋ ಕುರ್ತಿನ ಈ ರೀತಿಯಾಗಿ ರೀಯೂಸ್ ಮಾಡ್ಕೋಬಹುದು. ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. Thank you for watching.